ಹಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಥ್ಯಾಂಕ್ ಯು ಫಾರ್ ದೋಸ್ ದೋಝು ಹ್ಯಾವ್ ಸಬ್ಸ್ಕ್ರೈಬ್ ಮೈ ಚಾನೆಲ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತರ್ಟಿ ಡೈಲಿ ಲೈಫ್ ಇಂಗ್ಲೀಷ್ ವಾಕ್ಯಗಳನ್ನು ಕಲಿಯೋಣ ಬನ್ನಿ ಮೊದಲಿಗೆ ನಿಮ್ಮ ಅಂಗಿಯನ್ನು ಟಕ್ ಮಾಡಿ ಅಂದರೆ ಟಕ್ ಯು ಶರ್ಟ್ ಇನ್ ಟಕ್ ಯು ಶರ್ಟ್ ಇನ್ ಹುಚ್ಚರಾಗಬೇಡಿ ಅಂದರೆ ಡೋಂಟ್ ಬಿ ಕ್ರೇಝಿ ಡೋಂಟ್ ಬಿ ಕ್ರೇಝಿ ನಿಮ್ಮ ಜೀವನದಲ್ಲಿ ನೀವು ಸಂತೋಷವಾಗಿದ್ದೀರಾ ಅಂದರೆ ಆರ್ ಯು ಹ್ಯಾಪಿ ವಿತ್ ಯೋರ್ ಲೈಫ್ ಆರ್ ಯು ಹ್ಯಾಪಿ ವಿತ್ ಯೋರ್ ಲೈಫ್ ನಿನಗೆ ಹೇಗೆ ತಡವಾಯಿತು ಅಂದರೆ ಹವ್ ಯು ಗಾಟ್ ಲೇಟ್ ಹವ್ ಯು ಗಾಟ್ ಲೇಟ್ ಇದರಿಂದಲೇ ನನಗೆ ಭಯವಾಯಿತು ಅಂದರೆ ದಿಸ್ ಇಸ್ ವೈ ಐ ವಾಸ್ ಅಫ್ರೇಡ್ ಆಫ್ ದಿಸ್ ಇಸ್ ವೈ ಐ ವಾಸ್ ಅಫ್ರೇಡ್ ಆಫ್ ನೀನು ನನ್ನ ಕಣ್ಣಿನ ಸೇಬು ಅಂದರೆ ಯು ಆರ್ ಆ್ಯನ್ ಆ್ಯಪಲ್ ಆಫ್ ಮೈ ಐ ಯು ಆರ್ ಆ್ಯಂಡ್ ಆ್ಯಪಲ್ ಆಫ್ ಮೈ ಐ ದಿಸ್ ಈಸ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಷ್ಟೇ ಇದು ಒಂದು ಎಕ್ಸ್ಪ್ರೆಷನಿಗೋಸ್ಕರ ನಾವು ಹೇಳುವ ವಾಕ್ಯ ನಿಖರವಾಗಿ ನೀವು ಹೇಳಿದ್ದು ಸರಿ ಅಂದರೆ ಎಕ್ಸಾಕ್ಟ್ಲಿ ಯು ಆರ್ ರೈಟ್ ಎಕ್ಸಾಕ್ಟ್ಲಿ ಯು ಆರ್ ರೈಟ್ ಈಗ ಏನು ಅಂದರೆ ನೌ ವಾಟ್ ನೌ ವಾಟ್ ನೀವು ಜೋರಾಗಿ ಶಬ್ದ ಮಾಡುತ್ತೀರಿ ಅಂದರೆ ಯು ಮೇಕ್ ಅ ನಾಯ್ಸ್ ಲೌಡ್ಲಿ ಯು ಮೇಕ್ ಅ ನಾಯ್ಸ್ ಲೌಡ್ಲಿ ಬಡವರನ್ನು ನೋಡಿ ನಗಬೇಡಿ ಅಂದರೆ ಡೋಂಟ್ ಲಾಫ್ ಅಟ್ ದ ಪುವರ್ ಡೋಂಟ್ ಲಾಫ್ ಅಟ್ ದ ಪುವರ್ ಪ್ರಾರ್ಥನೆಯನ್ನು ಎಂದಿಗೂ ತಪ್ಪಿಸಬೇಡಿ ಅಂದರೆ ನೆವರ್ ಮಿಸ್ ಅ ಪ್ರೇಯರ್ ನೆವರ್ ಮಿಸ್ ಅ ಪ್ರೇಯರ್ ನಿಮ್ಮ ಜೀವನದ ಗುರಿ ಏನು ಅಂದರೆ ವಾಟ್ ಈಸ್ ದ ಏಮ್ ಆಫ್ ಯುವರ್ ಲೈಫ್ ವಾಟ್ ಈಸ್ ದ ಏಮ್ ಆಫ್ ಯುವರ್ ಲೈಫ್ ನಾನು ನಿಮ್ಮೊಂದಿಗೆ ಒಂದು ಮಾತನ್ನು ಹೊಂದಿದ್ದೇನೆ ಅಂದರೆ ಐ ಹ್ಯಾವ್ ಅ ವರ್ಡ್ ವಿತ್ ಯು ಐ ಹ್ಯಾವ್ ಅ ವರ್ಡ್ ವಿತ್ ಯು ನಿಮ್ಮ ಕೈಯನ್ನು ಏಕೆ ಸ್ವಚ್ಛಗೊಳಿಸಬಾರದು ಅಂದರೆ ವೈ ಡೋಂಟ್ ಯು ಕ್ಲೀನ್ ಯುವರ್ ಹ್ಯಾಂಡ್ ವೈ ಡೋಂಟ್ ಯು ಕ್ಲೀನ್ ಯುವರ್ ಹ್ಯಾಂಡ್ ಇಲ್ಲ ಇದು ಸ್ವೀಕರಿಸಲಾಗುವುದಿಲ್ಲ ಅಂದರೆ ನೋ ಇಟ್ಸ್ ನಾಟ್ ಅಕ್ಸೆಪ್ಟೇಬಲ್ ನೋ ಇಟ್ಸ್ ನಾಟ್ ಅಕ್ಸೆಪ್ಟೇಬಲ್ ನೀವು ಹೇಳಿದಂತೆ ಮಾಡಿ ಅಂದರೆ ಡೂ ಆ್ಯಸ್ ಯು ಆರ್ ಟೋಲ್ಡ್ ಡೂ ಆ್ಯಸ್ ಯು ಆರ್ ಟೋಲ್ಡ್ ಅವನು ಮಲಗಲಿ ಅಂದರೆ ಲೆಟ್ ಹಿಮ್ ಸ್ಲೀಪ್ ಲೆಟ್ ಹಿಮ್ ಸ್ಲೀಪ್ ಬಲೂನ್ ಸ್ಫೋಟಿಸಿದವರು ಯಾರು ಅಂದರೆ ಹೂ ಬ್ಲಾಸ್ಟೆಡ್ ದ ಬಲೂನ್ ಹೂ ಬ್ಲಾಸ್ಟೆಡ್ ದ ಬಲೂನ್ ನಿಮ್ಮ ಶಾಲೆಯ ಶುಲ್ಕ ಎಷ್ಟು ಅಂದರೆ ಹೌ ಮಚ್ ಈಸ್ ಯೋರ್ ಸ್ಕೂಲ್ ಫೀ ಹೌ ಮಚ್ ಈಸ್ ಯೋರ್ ಸ್ಕೂಲ್ ಫೀ ಈ ಪುಸ್ತಕ ಹರಿದಿದೆ ಅಂದರೆ ದಿಸ್ ಬುಕ್ ಈಸ್ ಸ್ಟೋನ್ ದಿಸ್ ಬುಕ್ ಈಸ್ ಸ್ಟೋನ್ ನಿಮ್ಮ ಕೆಲಸವನ್ನು ನೀವೇ ಮಾಡಿ ಅಂದರೆ ಡೂ ಯ ವರ್ಕ್ ಆನ್ ಯೋರ್ ಓನ್ ಡೂ ಯ ವರ್ಕ್ ಆನ್ ಯೋ ಓನ್ ಬಸ್ ನಿಮ್ಮ ಕಾಯುವಿಕೆಯಲ್ಲಿದೆ ಅಂದರೆ ದ ಬಸ್ ಈಸ್ ಇನ್ ಯೋ ವೇಟ್ ದ ಬಸ್ ಈಸ್ ಇನ್ ಯೋ ವೇಟ್ ನೀವು ಯಾಕೆ ಗಲಾಟೆ ಮಾಡುತ್ತಿದ್ದೀರಿ ಅಂದರೆ ವೈ ಆರ್ ಯು ಮೇಕಿಂಗ್ ನಾಯ್ಸ್ ವೈ ಆರ್ ಯು ಮೇಕಿಂಗ್ ನಾಯ್ಸ್ ಇತರರನ್ನು ಅವಲಂಬಿಸಬೇಡಿ ಅಂದರೆ ಡೋಂಟ್ ರಿಲೈ ಅಪಾನ್ ಅದರ್ಸ್ ಡೋಂಟ್ ರಿಲೈ ಅಪಾನ್ ಅದರ್ಸ್ ಇನ್ನೂ ಇಲ್ಲ ಅಂದರೆ ನೋ ವೇ ಎನಿಮೋರ್ ನೋ ವೇ ಎನಿಮೋರ್ ನೀವು ಅದನ್ನು ಮಾಡಿದ್ದೀರಿ ಅಂದರೆ ಯು ಮೇಡ್ ಇಟ್ ಯು ಹ್ಯಾವ್ ಇಟ್ ಮತ್ತೆ ನಿನ್ನ ಮುಖವನ್ನು ನನಗೆ ತೋರಿಸಬೇಡ ಅಂದರೆ ಡೋಂಟ್ ಶೋ ಮೀ ಯುವ ಫೇಸ್ ಅಗೈನ್ ಡೋಂಟ್ ಶೋ ಮೀ ಯುವ ಫೇಸ್ ಅಗೈನ್ ಅಸಾಧ್ಯ ಅಂದರೆ ನೋ ವೇ ನೋ ವೇ ನಿಮ್ಮ ಮನೆ ಕೆಲಸವನ್ನು ನೀವು ಇನ್ನೂ ಪೂರ್ಣಗೊಳಿಸಿಲ್ಲ ಅಂದರೆ ಯು ಹ್ಯಾವೆಂಡ್ ಕಂಪ್ಲೀಟೆಡ್ ಯುವರ್ ಹೋಮ್ ವರ್ಕ್ ಎಟ್ ಯು ಹ್ಯಾವ್ ಕಂಪ್ಲೀಟೆಡ್ ಯುವರ್ ಹೋಮ್ ವರ್ಕ್ ಎಟ್ ಬೀಳುತ್ತೇನೆಂದು ಭಯ ಅಂದರೆ ಅಫ್ರೇಡ್ ಆಫ್ ಬೀಯಿಂಗ್ ಫಾಲನ್ ಅಫ್ರೇಡ್ ಆಫ್ ಬೀಯಿಂಗ್ ಫಾಲನ್ Thanks for watching. Please like, share, and subscribe. I know many of you are watching my channel daily. Please subscribe to and support my channel. Thank you.